ಎಲ್ಲರಿಗೂ ನನ್ನ ನಮಸ್ಕಾರಗಳು. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವಿಯನ್ನ ಒಂಬತ್ತು ದಿನ ಒಂಬತ್ತು ದೇವಿಯ ಹೆಸರಿನಲ್ಲಿ ಆರಾಧನೆಯನ್ನ ಮಾಡ್ತಾರೆ. ಮೊದಲ ನವರಾತ್ರಿ ಇಪ್ಪತ್ತ ಎರಡು ಒಂಬತ್ತು ಇಪ್ಪತ್ತೈದರಂದು ಸೋಮವಾರ ಮೊದಲ ನವರಾತ್ರಿ ಶೈಲಪುತ್ರಿಯ ಆರಾಧನೆಯನ್ನ ಮಾಡ್ತಾರೆ. ಈ ಕತೆ ಹೀಗಿದೆ. ಒಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ. ಜಗಜ್ಜನನಿ ದುರ್ಗಾದೇವಿಯ ಮೊದಲನೇ ಸ್ವರೂಪವನ್ನು ಶೈಲಪುತ್ರಿ ಎಂದು ಕರೆಯುತ್ತಾರೆ. ಇವಳು ಪರ್ವತರಾಜ ಹಿಮವಂತನ ಪುತ್ರಿಯಾಗಿ ಅವತರಿಸಿದ ಕಾರಣ ಶೈಲಪುತ್ರಿಯನ್ನ ಹೆಸರು ಕೊಡಲಾಯಿತು. ಇವಳ ವಾಹನ ವೃಷಭ. ಇವಳ ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲ ಪುಷ್ಪ ಹಿಡಿದಿದ್ದಾಳೆ. ಇವಳೇ ನವದುರ್ಗೆಯರಲ್ಲಿ ಮೊದಲನೆಯವಳಾಗಿದ್ದಾಳೆ. ಇವಳ ಪೂರ್ವ ಜನ್ಮದಲ್ಲಿ ಇವಳು ಪ್ರಜಾಪತಿ ದಕ್ಷನ ಮಗಳಾಗಿ ಹುಟ್ಟಿದ್ಲು. ಆಗ ಇವಳ ಹೆಸರು ಸತಿ ಅಂತ ಇತ್ತು. ಇವಳ ವಿವಾಹ ಶಿವನೊಂದಿಗೆ ಆಗಿತ್ತು. ಒಮ್ಮೆ ಪ್ರಜಾಪತಿ ದಕ್ಷ ಒಂದು ದೊಡ್ಡ ಯಾಗವನ್ನ ಏರ್ಪಾಡು ಮಾಡ್ತಾನೆ. ಈ ಯಾಗವನ್ನ ದೇವತೆಗಳ ಸಲುವಾಗಿ ಮತ್ತೆ ಮತ್ತೆ ಲೋಕ ಕಲ್ಯಾಣಕ್ಕಾಗಿ ಏರ್ಪಡಿಸಿದ್ದ. ಆ ಯಾಗದಲ್ಲಿ ಬರ್ತಕ್ಕಂಥ ಹವಿಸ್ಸಿನ ಭಾಗವನ್ನ ಎಲ್ಲಾ ದೇವತೆಗಳಿಗೂ ಹಂಚಿ ಕೊಡ್ಬೇಕಾಗಿ ಬಂದಿರತ್ತೆ. ಹಾಗೆ ದೇವತೆಗಳಿಗೆಲ್ಲ ಆಹ್ವಾನ ಮಾಡಿದ್ದ ಹವಿಸ್ಸಿನ ಭಾಗವನ್ನ ತಗೊಂಡು ಹೋಗೋದಕ್ಕೆ. ಆದ್ರೆ ಶಿವನನ್ನು ಮಾತ್ರ ಆಮಂತ್ರಣ ಕೊಟ್ಟಿರ್ಲಿಲ್ಲ. ಶಿವ ಅಳಿಯ ಆಗ್ಬೇಕು. ಇಷ್ಟೇ ಅಲ್ಲದೆ ಶಿವನ ಮನೆ ಆ ಒಂದು ಕೈಲಾಸ ಪರ್ವತಕ್ಕೆ ಈ ವಿಷಯವೇ ತಿಳಿದಿರ್ಲಿಲ್ಲ ಯಾಗ ಇದೆ ಅಂತಕ್ಕಂಥದ್ದು. ಈ ಒಂದು ವಿಶಾಲ ಯಜ್ಞದ ಅನುಷ್ಠಾನವನ್ನ ಮಾಡಿದ್ರೂ ಸಹ ತಮ್ಮನ್ನು ಕರೆದಿಲ್ಲ ಅಂತೇಳಿ ಶಿವನಿಗೆ ಗೊತ್ತಿತ್ತು. ಈ ವಿಚಾರ ಹೇಗೋ ಸತಿ ಅವನ ಪತ್ನಿಗೆ ತಿಳಿದು ಶಿವನಲ್ಲಿಗೆ ಬಂದು ಕೇಳ್ತಾಳೆ, ನಾನು ನನ್ನ ತವರು ಮನೆಯ ಯಾಗಕ್ಕೆ ಹೋಗ್ ಬರ್ತಾ ಇದ್ದೀನಿ, ನೀವು ಬನ್ನಿ, ನನ್ನ ತಾಯಿ ತಂದೆಯರನ್ನು ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ಬೋದು ಅಂತ ಹೇಳ್ತಾಳೆ. ಶಿವ ಎಲ್ಲ ಮಾತನ್ನು ಕೇಳ್ಬಿಟ್ಟು ಹೇಳ್ತಾನೆ, ನೋಡು ಸತಿ, ಯಾವುದೋ ಕಾರಣದಿಂದ ನನ್ನಲ್ಲಿ ಪ್ರಜಾಪತಿ ಕೋಪಗೊಂಡಿದ್ದಾನೆ. ಅವನ ಯಜ್ಞದಲ್ಲಿ ಅವನು ಎಲ್ಲಾ ದೇವತೆಗಳನ್ನು ಆಮಂತ್ರಿಸಿ ಅವರಿಗೆ ಅವರವರ ಯಜ್ಞ ಭಾಗವನ್ನ ಕೊಟ್ಟಿದ್ದಾನೆ. ಆದರೆ ನಮ್ಮನ್ನ ಉದ್ದೇಶಪೂರ್ವಕವಾಗಿ ಕರೆದಿಲ್ಲ ಹಾಗೂ ಯಾವುದೇ ಒಂದು ಸೂಚನೆಯನ್ನೂ ಕೊಟ್ಟಿಲ್ಲ. ಇಂಥ ಸ್ಥಿತಿಯಲ್ಲಿ ನಾ ನೀನ್ ಅಲ್ಲಿಗೆ ಹೋಗೋದು ಸರಿಯಲ್ಲ, ಹೋಗ್ಬೇಡ, ಶ್ರೇಯಸ್ಕರವಲ್ಲ ಅಂತ ಹೇಳ್ತಾನೆ ಶಿವ.
ಆದರೆ ಈ ಮಾತು ಯಾವುದು ಸತಿಗೆ ಹಿಡಿಸ್ಲಿಲ್ಲ. ಅವಳು ಇಲ್ಲ, ನನ್ನ ತಂದೆ ಮನೆ ಕರೆಯೋದಕ್ಕೆ ಹೋಗೋದಕ್ಕೆ ಯಾಕೆ ಆಹ್ವಾನ ಬೇಕು, ಅದು ನಾನು ಹುಟ್ಟಿ ಬೆಳೆದ ಮನೆ, ಅಲ್ಲಿಗೆ ಹೋಗಿ ಬರ್ತೀನಿ ನಾನು, ನನ್ನ ತಾಯಿ ತಂಗಿಯರನ್ನ ಭೇಟಿ ಮಾಡ್ಕೊಂಡು ಯಜ್ಞದಲ್ಲಿ ಕಾರ್ಯವನ್ನು ಯಜ್ಞ ಕಾರ್ಯವನ್ನ ನೋಡ್ಕೊಂಡು ಬರ್ತೀನಿ ಅಂತ ಬಹಳ ಉತ್ಸಾಹದಿಂದ ಹೇಳ್ತಾಳೆ. ಶಿವನಿಗೂ ಬೇಡ ಅನ್ನಕ್ಕಾಗಲ್ಲ, ನಿನ್ನಿಷ್ಟ, ನೀನ್ ಹೋಗ್ಬಿಟ್ಟು ಬರದಾರ ಬಾ ಅಂತೇಳಿ ಅನುಮತಿ ಕೊಟ್ಟ. ಇಷ್ಟ ಇರ್ಲಿಲ್ಲ ಅವನಿಗೆ, ಆದ್ರೆ ಸತಿ ಹೋಗೇ ಹೋಗ್ತಾಳೆ ಅಂತ ಗೊತ್ತಿದ್ರಿಂದ ಶಿವ ಈ ಮಾತನ್ನು ಹೇಳ್ದ. ಸತಿ ಶಿವನ ಅನುಮತಿಯನ್ನ ಪಡೆದ್ಬಿಟ್ಟು ತವ್ರ ಮನೆಗೆ ಬರ್ತಾಳೆ. ಬಂದು ಮನೆ ಬಾಗ್ಲತ್ರ ಬರ್ತಾ ಇದ್ರೆ ಯಾರು ಅವಳನ್ನ ನೋಡೋದೇ ಇಲ್ಲ. ನೋಡ್ದವರೆಲ್ಲ ಆ ಕಡೆ ಈ ಕಡೆ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ. ಇವಳಿಗೆ ಒಂಥರ ಅನ್ಸತ್ತೆ, ತಾಯಿ ಬಂದು ಮಗಳನ್ನ ಅಪ್ಕೊಂಡ್ಲು, ತಾಯಿ ಮಮತೆ ಇರುತ್ತಲ್ಲ ತಾಯಿಗಾದ್ರೆ. ಆದ್ರೆ ಅಕ್ಕ ತಂಗಿಯರು ಯಾರು ಇವಳ ಕಡೆ ನೋಡದೆ ವ್ಯಂಗ್ಯ ಮತ್ತು ಹಾಸ್ಯ ಭಾವಗಳೇ ಅವರ ಮುಖದಲ್ಲಿ ತುಂಬಿತ್ತು. ಇನ್ನು ಬಂದಿರ್ತಕ್ಕಂಥ ಸಭಿಕರೆಲ್ಲರೂ ಶಿವನನ್ನ ಕುರಿತು ಗುಸುಗುಸು ಗುಮುಗುಮು ಮಾತಾಡ್ತಾ ಇದ್ರು. ಎಲ್ಲಾ ಕಡೆಗೂ ಅವಳಿಗೆ ಅನ್ನಿಸ್ತಾ ಇತ್ತು, ಈ ವಾತಾವರಣದಲ್ಲಿ ಎಲ್ಲರೂ ಶಿವನನ್ನೇ ಅಂತ ಇದ್ದಾರೆ ಅಂತಕ್ಕಂಥದ್ದು ಅವಳಿಗೆ ಮನಸ್ಸಿಗೆ ಬಂತು. ಅವಳನ್ನ ಅಂದಿದ್ರೆ ಅವಳಿಗೆ ಏನು ಬೇಜಾರಾಗ್ತಿರ್ಲಿಲ್ಲ. ಪತಿ ಶಿವನನ್ನ ನಿಂದಿಸ್ತಾ ಇದ್ದಾರೆ, ತಿರಸ್ಕಾರದಿಂದ ಕಾಣ್ತಾ ಇದ್ದಾರೆ ಅಂತ ಅವಳಿಗೆ ಅನ್ನಿಸ್ತು. ಅವ ಅದಕ್ಕೆ ಸರಿಯಾಗಿ ಅವಳ ತಂದೆ ಸಹ ಇವಳನ್ನ ವಾ ಬಾಮ್ಮ ಮಗಳೇ ಅಂತ ಹೇಳಿ ಮಗಳನ್ನ ಅಭಿಮಾನದಿಂದಲೂ ಅವನು ಕರೀಲಿಲ್ಲ, ಇಷ್ಟಾನು ಪಡ್ಲಿಲ್ಲ. ಇದರಿಂದ ಅವಳಿಗೆ ಅವಮಾನ ಆಯ್ತು. ತನ್ನ ಪತಿಗೆ ಅವಮಾನ ಆಗೋದಕ್ಕೆ ತಾನೇ ಕಾರಣ. ಶಿವ ಎಷ್ಟು ಬೇಡ ಅಂತ ಹೇಳಿದ್ರು ಮಂಡತನದಿಂದ ತಾನು ಬಂದು ತನ್ನ ಗಂಡನ ಅವಮರ್ಯಾದೆ ಆಗ್ತಾ ಇರೋ ವಿಷಯಗಳನ್ನ ನನ್ನ ಕಿವಿ ಮೇಲೆ ಕೇಳ್ಬೇಕಾಗಿ ಬಂತಲ್ಲ ಅಂತ ಬಹಳ ಕ್ಷೋಭೆ, ದುಃಖ, ಕ್ರೋಧ ಎಲ್ಲ ಹುಟ್ಟಿತು. ನಾನ್ ನನ್ನ ಪತಿಯ ಮಾತನ್ನ ಕೇಳದೆ ಇಲ್ಲಿಗೆ ಬಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಈ ತಪ್ಪಿಗೆ ಪ್ರಾಯಶ್ಚಿತ್ತ ಅಂದರೆ ನಾನು ಇನ್ನು ಬದುಕಿರಬಾರ್ದು, ಈ ಒಂದು ರೂಪದಲ್ಲಿ ನಾನು ಇರಬಾರ್ದು, ಈ ದೇಹವನ್ನ ತ್ಯಜಿಸಬೇಕು ಅಂತ ಮನಸ್ಸು ಮಾಡಿದ್ಲು. ಆಕೆ ತನ್ನ ಒಂದು ಸ್ವಂತ ಯೋಗಾಗ್ನಿಯಿಂದ ಸುಟ್ಟು ಅವಳನ್ನವಳೇ ಭಸ್ಮ ಮಾಡ್ಕೊಂಡ್ಬಿಟ್ಲು. ಈ ವಿಚಾರ ಕೈಲಾಸದಲ್ಲಿರ್ತಕ್ಕಂಥ ಶಿವನಿಗೆ ತಿಳಿಯಿತು. ತನ್ನ ಸತಿ ಭಸ್ಮ ಆಗಿರ್ತಕ್ಕಂಥ ವಿಚಾರ ಕೇಳ್ಬಿಟ್ಟು ಬಹಳ ಕೋಪ ಬಂತು. ತನ್ನ ಗಣಗಳನ್ನೆಲ್ಲ ಅಲ್ಲಿಗೆ ಹೋಗ್ಬಿಟ್ಟು ದಕ್ಷನ ಯಜ್ಞವನ್ನೇ ನಾಶ ಮಾಡಿ ಅಂತ ಹೇಳಿ ಕಳಿಸ್ಕೊಟ್ಟ. ಗಣಗಳಿಗೂ ಸಹ ಬಹಳ ಕೋಪ ಬಂದಿತ್ತು. ಎಲ್ಲರೂ ಬಂದ್ಬಿಟ್ಟು ದಕ್ಷನ ಯಜ್ಞ ಅರ್ಧಂಬರ್ಧ ನಡೀತಾ ಇದೆ, ಧ್ವಂಸ ಮಾಡ್ಬಿಟ್ರು, ಇನ್ ಮುಂದೆ ನಡಿಲೇಬಾರ್ದು ಅನ್ನೋ ಹಾಗೆ ಅದನ್ನೆಲ್ಲ ಹಾಳು ಮಾಡಿದ್ರು. ಆ ನಂತರ ಈ ಶೈಲ ಈಗ ಸತಿಯಾದಂತ ಈ ಪರ್ವ ಇವು ಇವನ ದಕ್ಷನ ಮಗಳು ಮುಂದಿನ ಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ ಶೈಲ ರಾಜ ಅಂತ ಹೇಳ್ಬಿಟ್ಟು ಹೆಸರನ್ನ ಇಟ್ಕೊಂಡು ಶೈಲಸುತೆಯಾಗಿ ಶೈಲಪುತ್ರಿಯಾಗಿ ಜನಿಸ್ತಾಳೆ. ಈ ರೀತಿ ಜನಿಸ್ಕೊಂಡು ಈ ಹೆಸರಿನಿಂದ ಪ್ರಖ್ಯಾತಳಾಗ್ತಾಳೆ. ಇವಳಿಗೆ ಭವಾನಿ, ಸರ್ವಮಂಗಳ, ಶೈಲ, ಹಾಗೆ ಬೇಕ ಗಾಯತ್ರಿ, ಇನ್ನು ನಾನಾ ಥರದ ಹೆಸರುಗಳು ಇವಳಿಗಿದೆ. ಹೈಮವತಿ ಅಂತಲೂ ಇವಳ ಹೆಸರಾಗಿದೆ. ಉಪನಿಷತ್ತಿನ ಒಂದು ಕಥೆಯಂತೆ ಇವಳೇ ಹೈಮವತಿ ರೂಪದಿಂದ ದೇವತೆಗಳ ಗರ್ವವನ್ನ ಅಂದ್ರೆ ಸತಿಯಾಗಿ ಬಂದು ಕಳೆದಿದ್ಲು ಅಂತ ಹೇಳಿ ಒಂದು ಉಪನಿಷತ್ತಿನಲ್ಲಿ ಕಥೆ ಇದೆ. ಶೈಲಪುತ್ರಿ ದೇವಿಯ ವಿವಾಹ ಅವಳ ಇಚ್ಛೆಯಂತೆಯೇನೆ ಶಿವನೊಡನೆಯೇ ಆಯ್ತು. ಹಿಂದಿನ ಜನ್ಮದಂತೆ ಈ ಜನ್ಮದಲ್ಲಿ ಶಿವನ ಅರ್ಧಾಂಗಿಯಾಗ್ಬಿಟ್ಟು ನವದುರ್ಗೆಯರಲ್ಲಿ ಪ್ರಥಮ ಶೈಲಪುತ್ರಿ ದುರ್ಗೆಯ ಮಹತ್ವ ವಿಶೇಷವಾಗಿದೆ. ಅವಳ ಒಂದು ಶಕ್ತಿ ಅನಂತವಾಗಿದೆ. ಈ ದಿನದ ಪೂಜೆಯಲ್ಲಿ ಇವಳನ್ನ ಉಪಾಸನೆ ಮಾಡ್ತಾರೆ. ಹಾಗೂ ಮೊದಲನೇ ದಿನದ ಉಪಾಸನೆಯಲ್ಲಿ ಯೋಗಿಗಳು ತಮ್ಮ ಮನವನ್ನ ಮೂಲಾಧಾರ ಚಕ್ರದಲ್ಲಿ ನೆಲೆಗೊಳಿಸ್ತಾರೆ. ಇಲ್ಲಿಂದಲೇ ಅವರ ಒಂದು ಯೋಗ ಸಾಧನೆ ಆರಂಭವಾಗುತ್ತದೆ. ಆದ್ದರಿಂದ ಶೈಲಪುತ್ರಿಯನ್ನ ನವರಾತ್ರಿಯಲ್ಲಿ ಯೋಗಿಗಳು, ಸಾಧಕರು, ಸಿದ್ಧರು ಹೆಚ್ಚಾಗಿ ಆರಾಧಿಸ್ತಾರೆ. ಈ ಮೂಲಕ ಅವರು ಒಳಿತನ್ನ ಪಡೆಯುತ್ತಾರೆ ತಾಯಿಯ ಮೂಲಕ. ಈ ಒಂದು ಕಥೆಯನ್ನ ಕೇಳಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ನಾಳೆ ಇನ್ನೊಂದು ಕಥೆ, ಎರಡನೇ ದಿನದ ನವರಾತ್ರಿ ಕಥೆಯ ಮೂಲಕ ನಿಮ್ಮೊಂದಿಗೆ ಬರ್ತಾ ಇದ್ದೀನಿ. ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯೇತಿ ಶಬ್ದಿತ ನಮಸ್ತಸ್ಯೈ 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 ನಮೋ ನಮಃ. ಧನ್ಯವಾದಗಳು.